ಹುಡುಗನ ಕೈಯಾಗ ಇಂತಾರ ಕೊಟ್ಟಿವಿ ಅಂದ್ರ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಕೈತಿ. ಯಾಕಂದ್ರೆ ಅನುಭವ ಇರಂಗಿಲ್ಲ, ಹಿಂದಿನ ಕಷ್ಟ ಆಗಿಲ್ಲ. ನನ್ನ ಒಬ್ಬನಿಂದ ಈಗ ಮಾತಾಡ್ಬೇಡಿ ಯಾರು. ಏ ಚಟ್ ಗೋಡ್ರಿ, ಆ ಹುಡುಗಗ ಅನುಭವ ಇರಂಗಿಲ್ಲ, ಹಿರಿಯರ ಮಾತು ಕೇಳಂಗಿಲ್ಲ. ನಂದೇ ಹರಿ ನಂದೇ ಸಾವುಕಾರಿಕೆ ಎತ್ತಿರ್ತಾನ ನಾವು. ಅದು ಏನಾರ ಮಾಡಿ ಗಪ್ಪದ ಎಡವಟ್ಟಾಗಿ ಏನೋ ಬರಗಾಲ ಬಿತ್ತು, ಬೆಳಿ ಕೈಯಂದ್ ಹೊತ್ತು ಲಾಸ್ ಆತಂದ್ರ ಅವ್ನು ತಡ್ಕೊಳ್ಳೋ ಶಕ್ತಿ ಇರಲ್ಲ, ಪ್ಲಾನಿಂಗ್ ಇರಂಗಿಲ್ಲ, ಬೆಳಿ ಏನ್ ಮಾಡ್ಬೇಕು ಅಂತ ಗೊತ್ತಿರಂಗಿಲ್ಲ. ಅವಾಗ ಪಟ್ನ ಬೆಳೆದಂತ ಬೆಳೆಗೆ ರೇಟ್ ಬಿತ್ತಂದ್ರ ಒಂದ್ 2 ವರ್ಷ 4 ವರ್ಷ ಹೋತಂದ್ರ ಅವನ ಕೆಲಸ ಏನಪ್ಪಾ ಅಂತ ಕೇಳಿದ್ರೆ ಹೊಲ ಮಾರೋದ ಕೆಲಸ, ಆಸ್ತಿ ಮಾಡ್ತಾನ.
ರಾಜುಗಸ್ತ ನಂಬರ್ ಐತೇನ್ರಿ? ನಂಬರ್ ಐತ್ರಿ ಅವ್ರದ್ದು? ನಂಬರ್ ಹೇಳ್ರಿ ಇಲ್ಲಿ ಯಾರು ಫೋನ್ ಹಚ್ಚತ್ತೆ ಅಲ್ಲ.
ಅದೇ ಮಾತ ಒಬ್ಬ ಅನುಭವ, ಒಬ್ಬ ಹಿರಿಯ ಯಜಮಾನ್ ಮನುಷ್ಯ ಐತಂದ್ರ ಯಾವ ಟೈಮ್ದಾಗ ಯಾವ ಬೆಳೆ ಹೆಂಗ್ ಬೆಳಿಬೇಕು, ಅದನ್ನ ಹೆಂಗ್ ನಿಯಂತ್ರಣ ಮಾಡ್ಬೇಕು, ಸಾಲ ಹೆಂಗ್ ತೆಗಿಬೇಕು ಅನ್ನೋ ಅನುಭವ ಆ ಯಜಮಾನಿಗೆ ಇರ್ತೈತಿ.
ಹಾಂ, ನಂಬರ್ ಇಲ್ರಿ. ನಂಬರ್ ಕೊಡ್ ಬೇರೆದವ್ರು ಹಚ್ಚಿ ಹಚ್ಚ.
ಹಂಗಾಗಿ ಹೋರಾಟದಲ್ಲಿ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತಾವ.
ನಮ್ಮ ನಂಬರ್ ಬರ್ಕೊ, ನಂಬರ್ ಬರ್ಕೊ, ಫೋನ್ ಹಚ್ಚ, ಫೋನ್ ಹೇಳ್ರಿ
ಅದು ಹೆಚ್ಚು ಕಮ್ಮಿ ಒಂದ್ ಮನೆತನದಾಗ ಒಬ್ಬ ಮನುಷ್ಯ ಹೆಚ್ಚು ಕಮ್ಮಿ ಮಾಡ್ರಂದ್ರ ಆ ಮನಿ ಒಡೆದ ಪೀಸ್ ಆಕತಿ.
ಹೇಳ್ರಿ ನಂಬರ್ ಅವಂಗೂ ಹೇಳ್ರಿ.
ಹೋರಾಟ ಕೂಡ ಹಂಗೇನೆ, ಒಂದಿಟ್ಟು ಒಂದ್ ಕಡೆ ಒಂದ್ ಸ್ವಲ್ಪ ಮಿಸ್ಟೇಕ್ ಆತಂದ್ರ ಅದನ್ನ ತಿದ್ಕೊಳ್ಳೋದು ಅಷ್ಟ ಕಷ್ಟ ಆಕತಿ. ಅದಕ್ಕಾಗಿ ಒಟ್ಟು ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಇರುವಂತ ಕಬ್ಬು ಬೆಳೆಗಾರರ ವಿಷಯನ ಗಂಭೀರತೆಯಿಂದ ಭಾರತ ಸರ್ಕಾರಕ್ಕಾಗಿರ್ಬೋದು, ಕರ್ನಾಟಕ ಸರ್ಕಾರಕ್ಕಾಗಿರ್ಬೋದು ಒಂದು ಲೆಕ್ಕಾಚಾರ ಕೊಡುವಂತ ಸಂಘಟನೆ ಯಾವ್ದಾರ ಇತ್ತಂದ್ರ ಅದು ಇಲ್ಲೆಲ್ಲ ಕೂಡಿಲ್ಲ ಪ್ರಭುಗಳು.
ಸರಿ ಮಾತಾಡ್ರಿ ಸಿದ್ದೆ
ನೀವು ನಿಮ್ಮಿಂದ ನಿಮ್ಮ ಶಕ್ತಿಯಿಂದ ಮಾತ್ರ
ಸರ್ ಹೇಳ್ರಿ.
ಲೆಕ್ಕ ಹೋಗುದು, ಲೆಕ್ಕ ಕೇಳುದು.
ಇಲ್ಲಿ ಇದ್ರಾಗ ಅದನ್ರಿ, ಹೋರಾಟದ ಫಂಕ್ಷನ್ ಐತ್ರಲ್ಲ ಮುಧೋಳದಾಗ ರೀ.
ಅದನ್ನ ಬಿಟ್ಟು ಆ ಲೆಕ್ಕ ಗೊತ್ತಿರ್ಲಾರ್ದೆ ಯಾರ ಮಾತು ಕೇಳು ಹೆಂಗ ಆತಂದ್ರ ಒಂದಿಟ್ಟ ಸಂಘಟನೆಗೆ, ಆ ಹೋರಾಟಗಾರರಿಗೆ, ರೈತರಿಗೆ ಸಮಸ್ಯೆ ಆಗುದು ಅಂತ ಸಮಸ್ಯೆಗಳಾಕಾವು.
ಹಾಂ, ವಿಡಿಯೋ ಮಾಡತ್ತೆ ಸರ್ ಲೈವ್ ರೀ. ಸರಿ ಆಯ್ತು.
ಅದನ್ನ ತಿದ್ದುಪಡಿ ಮಾಡಿ ಸರಿದಾರಿ ತರುವಂತ ಆ ಮುಖಂಡರು ಅಥವಾ ನಿಮ್ಮಂತ ಹೋರಾಟಗಾರರು ಅದಕ್ಕೆ ಡೈರೆಕ್ಷನ್ ಕೊಟ್ಟು ಸಲಹೆ ಕೊಟ್ಟು ಸರಿದಾರಿ ತರುವಂತ ಪಾತ್ರಗಳಿರ್ತಾವ.
ವಾಣಿಪುರದಾಗ ರೀ. ಹ್ಞೂ ರೀ.
ಆ ಪಾತ್ರ ಇವತ್ತು ಉತ್ತರ ಕರ್ನಾಟಕದಾಗ ಏನಾರ ಮಾಡ್ಬೇಕಂದ್ರ ಅದು ಮುಧೋಳ ತಾಲೂಕ ಸಂಗೊಳ್ಳಿ ಸರ್ಕಲ್ದಾಗ ಮಾತ್ರ.
ಸರಿ ಆಯ್ತು ಸರ್. ಅರ್ಜುನ್ ಫೋನ್ ಹಚ್ತಾನ ರೀ. ಸರಿ ಆಯ್ತು ಸರ್.
ಆ ದೃಷ್ಟಿಯಿಂದ ಈಗ ನೀವೆಲ್ಲ ಬಹಳಷ್ಟು ಹಸಿವಿನಿಂದ ಬಹಳಷ್ಟು ಆಸೆಗಳನ್ನ ಕಂಡಿರ್ತಕ್ಕಂಥ ತಾವೆಲ್ಲ ಈಗ ಮುಖಂಡರು ತಗೊಂತ ವಿಚಾರಗಳು ಬಹಳ ಒಂದು ಲೆಕ್ಕಾಚಾರದ ಅಂಕಿ ಸಂಖ್ಯೆದಾಗೆ ಒಂದು ಬರ್ತತಿ.
ಹಿಡಿತ ಫೋನ ಮನ್ಯಾಗ ಬಿಟ್ಟು ಬಂದೆ ಅದನ್ನು.
ಆಮೇಲೆ ತಾವೆಲ್ಲ ಇಲ್ಲಿ ತನಕ ಕಾದಿದ್ದೀರಿ, ಹೋರಾಟ ಇಲ್ಲಿ ತನಕ ಬಂದೈತಿ. ನಾಳಿನ ಹೋರಾಟ ರೆಡಿ? ರೆಡಿ. ಈಗ ನಮ್ಮ ಮುಧೋಳ ಸೀಟಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥ ಬಂಧುಗಳು ಬಂದು ನಾವೆಲ್ಲ ಸೋ ಇಚ್ಛೆಯಿಂದ ಅಂಗಡಿ ಬಂದ್ ಮಾಡಿ ನಿಮ್ ಜೊತೆ ಇರ್ತೀವಿ ಅಂತ ಅವ್ರು ಹೇಳ್ಯಾರ. ಈಗ ಒಂದು ಕಮಿಟಿ ಎಲ್ಲ ಒಂದು ತೀರ್ಮಾನ ಆಗೈತಿ. ನಾಳೆ ಸೋ ಇಚ್ಛೆಯಿಂದ ತಮ್ಮನ್ ತಾವ ಅಂಗಡಿ ಮುಂಗಟ್ಟುಗಳೆಲ್ಲ ಬಂದ್ ಆಗಿರ್ತಾವ. ಯಾಕ್ರಿ? ಅಂಗಡಿ ಮುಂಗಟ್ಟುಗಳೆಲ್ಲ ಮೊದಲೆಲ್ಲ ಬಂದ್ ಆಗಿರ್ತೈತಿ. ಆಮೇಲೆ ಎಲ್ಲಾ ಸಿಟಿ ಬಂದ್ ಇರ್ತೈತಿ, ಎಲ್ಲಾ ಅಂಗಡಿಗಳು ಬಂದಿರ್ತಾವ. ಆಮೇಲೆ ಎಲ್ಲಾ ರೈತರು ಹೆಚ್ಚಿನ ಸಂಖ್ಯೆ ಟ್ರಾಕ್ಟರ್ ತರ್ತೀರಿ, ಕೈ ಎತ್ತರ ಪಾಳಾಕತಿ. ಟ್ರಾಕ್ಟರ್ಗಳು ತರಬೇಕು, ಜೊತೆ ಬಾರ್ಕೋಲ್ ತಗೊಂಬರ್ ಪರವಾಗಿಲ್ಲ, ಬಾರ್ಕೋಲ್ ಬೇಕಾಗ್ತೈತಿ ಅನ್ನೋದ. ಎಲ್ಲ ಕೇಳಿ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಬೇರೆ ಕಡೆ ಎಲ್ಲಾ ಚಾಲೂ ಇರ್ತೈತಿ, ಮೊದಲು ಸಿಟಿ ಬಂದಿರ್ತೈತಿ. ಇಡೀ ಎಲ್ಲಾ ರೈತರು ಇಲ್ಲೇ ಸಭೆ ಸರ್ಕಲ್ ಬರ್ಬೇಕು, ರಾಲಿ ಆಕೈತಲ್ಲ. ಆ ರಾಲಿ ಮುಖಾಂತರ ಆ ರಾಲಿ ಮುಗಿಸ್ಕೊಂಡು ಸಾವಳ ಸರ್ಕಲ್ ಇಲ್ಲಿ ಬರ್ತೀವಿ, ಅಲ್ಲಿ ಊಟ ತಯಾರಾಗಿರ್ತೈತಿ. ಆ ನಂತರ ಈ ಕಾರ್ಖಾನೆಗಳು ಹಳೆ ಬಾಕಿಯನ್ನ ಕೊಡೋದನ್ನ ಕೊಟ್ಟಾರ, ಇನ್ನೊಂದಿಷ್ಟ ಉಳಿಸ್ಯಾರ. ಆ ಯಾವ ಕಾರ್ಖಾನೆಗೆ ಹೋಗಿ ವಸೂಲಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ಮಾಡ್ತೀವಿ ನಾವು. ರೆಡಿ ಅನ್ರಿ? ಆ ಹಳೆ ಬಾಕಿಯನ್ನು ವಸೂಲಿ ಮಾಡೋ ಕಾರ್ಯಕ್ರಮ ಇರ್ತೈತಿ. ಆದ್ರ ಈಗ ಹೆಚ್ಚು ಕಮ್ಮಿ ನಿಮಗೆಲ್ಲ ಟ್ರಾಕ್ಟರ್ ಮಾಲಕರುಗಳದಲ್ಲ, ನಿನ್ನೆ ಹೋದ ಏನು ಸಭೆ ನಡೀತಲ್ಲ, ನಾವು ಚರ್ಚೆ ಮಾಡಿದ್ವು, ಯಾವ ಬಾಕಿ ಏನೇನ್ ಕೆಲಸ ಮಾಡಿರಿ, ಎಟ್ಟೆಟ್ ಕೊಟ್ರಿ ಅಂತೇಳಿ. ಅವ್ರು ಇನ್ನೂ ಮಣ್ಣು ಆಸಾಮಿಗಳು ಕೆಲವೊಂದಿಷ್ಟ ಗಟ್ಟ ಹಾಕೊಂಡ್ ಕೂತಾವ್. ನೀವು ರೆಡಿ ಇದ್ರಿ? ಎಲ್ಲೆಲ್ಲಿ ಅಲ್ಲೆಲ್ಲಿ ಉಳ್ದತ್ ರೊಕ್ಕ ಬಾಕಿ ಕುಲ್ಲ ಆಗಿಲ್ಲ ನಿಮ್ಗ. ನೀವು ರೆಡಿ ಅಂದ್ರೆ ಮಾಡ್ಕೊಂಡ್ರಿ. ಅದಕ್ಕ ಬಾಕಿ ಕೊಟ್ಟ ಮುಂದಿನ ಕೆಲಸ ಅಂತ ಹೇಳ್ಬೇಕು ನೋಡ್ರಿ. ಅದಕ್ಕ ನಾಳೆ 8 ಗಂಟೆ ಟೈಮಿಂಗ್, 10 ಗಂಟೆ ಮುಖಂಡರು ಟೈಮ್ ತಗೊಂಡ್ರ ಎಲ್ಲಾ ಟಾಟಗಳು ಹೆಚ್ಚಿನ ಸಂಖ್ಯೆ ತರ್ತೀರಿ. ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ ನಾಳೆಗೆ ಈಗ ನೋಡ್ರಿ, ನಿಮ್ ನಿಮ್ಮ ಗಾಡಿಗಳನ್ನ ನಿಮ್ ಮಂದಿರ ಕರ್ಕೊಂಡ್ ಬರ್ಬೇಕು. ಎತ್ತಿದ್ರಿ ಘೋಷಣೆ ಮುಖಾಂತರ. ಹಿಂದೆ ಹಿಂದೇನ್ರಿ ಕಬ್ಬು ಬೆಳೆಗಾರ ಹೋರಾಟಕ್ಕೆ ಎಲ್ಲ ಹಿಂದೆ ಒಂದ. ಸರಿ. ಈಗ ನೋಡ್ರಿ, ಮುಧೋಳದ ಆಟೋ ಚಾಲಕರೇನಾರ ಎಲ್ಲಾರು ನಾಳೆ ಬೆಂಬಲ ಸೋಸ್ತಾರ. ಸದ್ಯ ಬಂದಾರ ಬಂದಾರ.
ಗಡದಾನವ್ರ ಆಟೋ ಸ್ಟಾಪ್ ವತಿಯಿಂದ ನಾಳೆ ಮುಧೋಳ ಆಟೋ ಎಲ್ಲ ಬಂದು ನಾವು ಬೆಂಬಲ, ರೈತರಿಗೆ ಬೆಂಬಲ ನಾವು ಕೊಡ್ತೇವೆ. ಪ್ರತಿಯೊಬ್ಬರು ಎಲ್ಲ ರೈತರು ಬೆಂಬಲ ಕೊಡ್ಬೇಕು. ಜೈ ಜವಾನ್, ಜೈ ಕಿಸಾನ್.
ನೋಡ, ಇಲ್ಲ ಟ್ರ್ಯಾಕ್ಟರ್, ಈಗ ಟ್ರ್ಯಾಕ್ಟರ್ ಯಾಕೆ ಕೊಡ್ಸೋದಂದ್ರ ನಿಮಗ ಕಬ್ಬ ಸಾಲಿ ಕಾಲೇಜುಗಳ, ಸಾಲಿ ಕಾಲೇಜುಗಳ.
ಸಾಲಿ ಕಾಲೇಜುಗಳು ಎಲ್ಲಾ ಬಂದ್ ಮಾಡಿ ಎಲ್ಲಾ ಸಾಲಿ ಕಾಲೇಜುಗಳು ಯುವಕರು ಬರ್ಬೇಕು. ಅದಕ್ಕ ಒಂದು ನಿಮಗ 114 ರೂಪಾಯಿ ಟ್ರ್ಯಾಕ್ಟರ್ ಮಾಲಕರಿಗೆ ಇಲ್ಲಿ ತನಕ ಇಲ್ಲ ಮ್ಯಾಲ ಕೂತ ಎಲ್ಲಾರು ಕೂಡಿ ಕೊಟ್ಟಿರ್ತಾರೆ. ಎಲ್ಲಾ ಟ್ರ್ಯಾಕ್ಟರ್ ಮಾಲಕರು ಮಿಷನ್ಗಳು ತಗೊಂಡ್ಬರ್ಬೇಕು, ಇಂಜನ್ಗಳು ಅಟ್ಟ ಇಂಜನ್ಗಳು ತಗೊಂಬರ್ರಿ. ಬರ್ತೀರಿ? ಎಲ್ಲಾ ಟ್ರ್ಯಾಕ್ಟರ್ಗಳು ಎಷ್ಟು ಬರ್ತಾವ ಹೇಳ್ರಿ.
Consumer Bharat.
ನೋಡು, ನ್ಯಾಮಗೌಡ ಫ್ಯಾಕ್ಟ್ರಿ ಬಂದಾಕತ್ತು ಏನು, SR factory ಬಂದಾಕತ್ತು ಏನು, ಸಮೀರ್ವಾಡಿ ಬಂದಾಕತ್ತು, ಯಾವ್ದಾರ ಒಂದು ಬಂದಾಕತ್ತಿ. ನೀವು ಬರುವಂತ ಕೆಲಸ ಅರ್ಥ ಮಾಡ್ಬೇಡ್ರಿ. ಮಾಡೋಣ. ಕಬ್ಬು ಬೆಳೆಗಾರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಳ್ಳಿಗಳಾಗ ಯಾರು ರಸ್ತಾ ಬಂದ್ ಮಾಡ್ಬೇಡ್ರಿ, ದಯವಿಟ್ಟ ಬಸ್ ಬಂದ್ ಮಾಡ್ಬೇಡ್ರಿ, ಹಳ್ಳಿಗಳ ರಸ್ತಾ ಬಂದ್ ಮಾಡ್ಬೇಡ್ರಿ. ನಾವು ಬಹಳ ತ್ರಾಸ್ ಕೊಟ್ಟೆವು, ಪಾಪ ಅವ್ರು ನಮ್ಗೆ ಎಟ್ ಮೇಲೆ ಶಾಪ ಹಾಕ್ಯಾರ ಗೊತ್ತಿಲ್ಲ. ಆ ಶಾಪ ನಮಗ್ ತಟ್ಟಂಗಿಲ್ಲ, ಏನು ಗೊತ್ತಲ್ಲ, ಕಾರ್ಖಾನೆ ಮಾಲೀಕರಿಗೆ ತರ್ತೈತಿ, ರಾಜಕಾರಣಿಗಳಿಗೆ ತರ್ತೈತಿ. ಅದಕ್ಕ ದಯವಿಟ್ಟು ಎಲ್ಲಾರು ಬರ್ಬೇಕು. ನೋಡ್, ಬರ್ತೀರಲ್ಲ? ಮುಗಿಸಮ್ ಸಭೆ. ನೋಡು, ಇಲ್ಲ ಡಂಗ್ರ ಹೊಡ್ಸ್ಬೇಕು ಊರಾಗ, ಮೀಡಿಯಾ ಮುಖಾಂತರ ಸಾಕಟ್ ಹೋಗತಿ, ಲೈವ್ ಐತಿ ಇವತ್ತ. ಎಲ್ಲಾರು ದಯವಿಟ್ಟು ಒಬ್ರು ಊರಾಗ ಉಳಿಬೇಡ್ರಿ, ಎಲ್ಲಾರು ಬರ್ರಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲಾರು ಬರ್ರಿ ಒಂದ್ ದಿವಸ ಬೀದಿಗೆ.
ಇಲ್ಲಿಂದ ಎಲ್ಲಾ ಫ್ಯಾಕ್ಟ್ರಿ ಹೋಗೋದೈತಿ, ದಯವಿಟ್ಟು ಗಂಗಾ ಹೊರಸ್ರಿ. ಬಸ್ ಅದು ಚಾಲು ಇರ್ಲಿ. ನಾವು ಮುಧೋಳ ಬಂದ್ ಮಾಡಿ ಮುಧೋಳದಾಗ ಒಕ್ಕಟ್ಟಾಗೋಣ ಎಲ್ಲಾರು. ಬಸ್ ಲೋಕಲ್ ಆಗ್ಲಿ ಮಂದಿಗೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಎಲ್ಲವರಿಗೆ ಹೋರಾಟ, ಒಗ್ಗಟ್ಟಾಗಿ ಹೋರಾಟ.
ಏ ಪುಟ್ಯ.
ಮಂದಿ ನೋಡಲ್ಲಿ ಅಲ್ಲಿ ಗುರ್ಲಾಪುರದಾಗ ಏನಾಗಿತ್ತು, ಒಣವೆದಾಗ ಮಾಡಿಬಿಟ್ಟಿದ್ರ ಅಲ್ಲಿ ಮಂದಿ ಕಂಡಿಲ್ಲ ಅದ. ಹಾ. ಅಲ್ಲಿ ಏನಾಗಿತ್ತು ಅಂದ್ರ ಹತ್ತಿ ರಸ್ತಾ ಒಣವೆದಾಗ ಮಾಡಿಬಿಟ್ಟಿದ್ರ ಅದನ್ನ ಒಳಗ್ ಬಿಟ್ರ ತುನ್ಯಾಪನ ಮಾಡಿ ಹೋದ್ರ ಅವ್ನ ಚಟಾಪನ.
ಈಗ ಎಲ್ಲರೂ ಮುಂಜಾನೆ ಕರೆಕ್ಟ್ 10 ಗಂಟೆಗೆ ಇರ್ಬೇಕು ಇಲ್ಲಿ. 10 ಗಂಟೆಕ ನಿಮ್ ಟ್ರ್ಯಾಕ್ಟರ್ ತಗೊಂಡ ವೇದಿಕೆ ಮೇಲೆ ನಿಂದ್ರಿಸ್ಬೇಕು. ಬರೀ ಇಂಜಿನ್ ಒಂದ, ಇಂಜಿನ್ ನಾಲ್ಕು ನಾಲ್ಕು ಮಂದಿ ಹತ್ತಿಸ್ಕೊಂಬರಿ. ಒಂದ್ ರೌಂಡ್ ಮುಧೋಳ ರ್ಯಾಲಿ ಹಾಕೊಂಡ್ ಬಂದ ಇದು ತರೀಲಿ. ಮಧ್ಯಾಹ್ನ 1 ಗಂಟೆ ಕೂಟ ಮಾಡಿ ನಾವ್ ಯಾವ ಫ್ಯಾಕ್ಟ್ರಿ ಒಂದು ಆಯ್ಕೆ ಮಾಡ್ತೀವೋ ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಾಕತಿ.